ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ welcome welcome welcome. ಇವತ್ತು ನಾವು ತಂದಿದ್ದೀವಿ ರೆಸಿಪಿ. ರೆಸಿಪಿನ ಹೆಸರು ಕೇಳಿದರೆ ನೀವು ತಗ್ಗು ನೋಡುತ್ತಾ, ಅದಕ್ಕೆ ಹೇಳ್ತಾ ಇರೋದು ರೆಸಿಪಿನ ಹೆಸರು ಏನಪ್ಪಾ ಅಂದರೆ, ಇವತ್ತು ನಾ ತಂದಿದ್ದೀನಿ ನೋಡಿ, ಗೆಸ್ಟ್ ಮಾಡಿ ಗೆಸ್ಟ್ ಮಾಡಿ ಗೆಸ್ಟ್ ಮಾಡಿ ಹೇಳ್ತಾ ಇದ್ದೀನಿ, ರೊಟ್ಟಿ ಫ್ರೈ. ಹೌದು, ರೊಟ್ಟಿ ಫ್ರೈ ರೀ. ನೋಡಿ ಹೇಗಿದೆ ಅಂತ ನೋಡಿ ಹೇಗಿದೆ ರೊಟ್ಟಿ ಫ್ರೈ. ರೊಟ್ಟಿ ರೊಟ್ಟಿ ಫ್ರೈ ಕೆಂಪು ಕೆಂಪಗಿದೆ, ಮತ್ತು ಉಳ್ಳಾಗಡ್ಡಿ ಮತ್ತು ಮೆಣಸಿನಕಾಯಿ ಎಲ್ಲ ಮಿಕ್ಸ್ ಮಾಡಿ ಓ ಮೈ ಗಾಡ್ ರೊಟ್ಟಿ ಫ್ರೈ ಮಾಡಿದ್ದಾರೆ. ನೋಡೋಣ, ಟೇಸ್ಟ್ ಮಾಡೋಣ. ಮತ್ತೆ ನನ್ನ ಬಾಯಲ್ಲಿ ಎಷ್ಟು ನೀರು ಬರ್ತಾ ಇದೆ ಅಂದರೆ ಒಂದು ಕೊಡ ಮತ್ತೆ ಕರೆ ಹೇಳ್ತಾ ಇರೋದು. ಬನ್ನಿ ಹಾಗಾದ್ರೆ ಟೇಸ್ಟ್ ಮಾಡಿ ನೋಡೋಣ. ಟೇಸ್ಟ್ ಮಾಡಿ ಕೆಲಸ ಹೇಗಿದೆ ಅಂತ ನೋಡೋಣ, ಮತ್ತೆ ಕೂಡ ನಾವು ಖಾಲಿ ಮಾಡೋಣ. ಬನ್ನಿ ಟೇಸ್ಟ್ ಮಾಡೋಣ. ನಾವು ರೊಟ್ಟಿ ಫ್ರೈ ಇಲ್ಲಿ ಇದ್ದೀವಲ್ಲ, ತಿನ್ನೋಣ ಮತ್ತೆ ಖಾಲಿನೂ ಕೂಡ ಮಾಡೋಣಂತೆ ಈ ಒಂದು ರೊಟ್ಟಿ ಫ್ರೈ. ಓ ಮೈ ಗಾಡ್, ಉಳ್ಳಾಗಡ್ಡಿ. ಹ್ಮ್ ಹ್ಮ್ ಹಾ ಖಾರ ಐತಿ, ಅಮೇಜಿಂಗ್ ಟೇಸ್ಟ್ ಐತಿ ರೊಟ್ಟಿ ಫ್ರೈ ಅಂತ. ವಾವ್. ಹ್ಞೂ ರೊಟ್ಟಿ ಅಂತೂ ಭಾರಿ ನೈಸ್ ಐತ್ರಿ. ರೊಟ್ಟಿ ಏನಿದೆ ಕಡ್ಯಾಕ ಭಾರಿ ನೈಸ್ ಐತಿ. ಹ್ಞೂ ಉಳ್ಳಾಗಡ್ಡಿ ಹಾಕಿ ಮತ್ತು ಮಿಕ್ಸಿಂಗ್ ಹಾಕಿ ಎಲ್ಲನೂ ಮಿಕ್ಸ್ ಮಾಡಿ ಸಖತ್ತು. ಹ್ಞೂ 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 ಎಂಥ ಮಜಾ ಐತಿ, ಬಾ ಬಾ ಬಾ. ಹ್ಞೂ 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 ಏನು ಟೇಸ್ಟ್ ಐತಪ್ಪ. ಹ್ಞೂ ಹ್ಞೂ ಎಕ್ದಮ್ ಸಖತ್ತೈತೆ. ಹ್ಞೂ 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 ಬಾಯಲ್ಲಿ ಕಡಿತಾ ಇದ್ನಲ್ಲ, ಎಷ್ಟು ನೈಸು, ಎಷ್ಟು ಮಜಾ ಬರ್ತಾ ಇದೆ, ಟೇಸ್ಟ್ ಇದೆ. ಹ್ಞೂ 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 ಇನ್ನೂ ಸ್ವಲ್ಪ ಐತೆ, ಖಾಲಿ ಮಾಡೋ ಮಟ್ಟ ಬಿಡೋದಿಲ್ಲ. ಹ್ಞೂ ಹ್ಞೂ ಟೇಸ್ಟ್ ಅಂತೂ ಸಕ್ಕತ್ತಿದೆ. ರೊಟ್ಟಿ ಕಡ್ಯಾಕ ಭಾರಿ ನೆಸನ್ಸ್ ಆಗುತ್ತದೆ ಬಾಯಾಗ. ಹ್ಞೂ ಹ್ಞೂ ಇದು ರೊಟ್ಟಿ ಫ್ರೈ ಸ್ವಲ್ಪ ಡಿಫ್ರೆಂಟ್ ಇದೆ ನೋಡಿರಿ. ಕಾಮೆಂಟ್ ಮಾಡೋಣ ನೀವು ತಿಂದಿರಲ್ಲ ಅಂತ. ನಾವು ಇದು ಫಸ್ಟ್ ತಿನ್ನಾಕತ್ತೀನಿ ರೊಟ್ಟಿ ಫ್ರೈ. ಹ್ಞೂ ಹ್ಞೂ ನೀವು ತಿಂದಿರ ಕಾಮೆಂಟ್ ಮಾಡಿ ಹೇಳ್ರಿ. ತಿಂದಿರ ಸಬ್ಸ್ಕ್ರೈಬ್ ಮಾಡಿ, ತಿಂದಿಲ್ಲ ಸಬ್ಸ್ಕ್ರೈಬ್ ಮಾಡೋಕೆ ಹೋಗ್ಬೇಡ್ರಿ, ಇದಕ್ಕೆ ಮನ್ಸಿನ ನೋವು ಆಗತ್ತೆ. ಹ್ಞೂ ನಾ ತಿನ್ನಿಸ್ತ. ಹ್ಞೂ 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 ಕೈಯೆಲ್ಲ ಹ್ಞೂ ಏನು ಮಸ್ತಾಗಿದ್ರಿ, ಭಾರಿ ಮಸ್ತಾಗಿದೆ, ಅಗದೇ ಅಮೇಜಿಂಗ್ ಅನ್ನಿಸ್ತು. ಮತ್ತು ನೋಡೋಣ ಸೆಕೆಂಡ್ ವಿಡಿಯೋದಲ್ಲಿ ಇದೇ ಥರ ಒಂದು ಅಮೇಜಿಂಗ್ ವಿಡಿಯೋನ ತರ್ತೀನಿ. ಬಾಯಾಗ ಐತಿ, ತಿಂತೀನಿ ಪೂರ. ಹ್ಞೂ ಹ್ಞೂ ಏಕ್ದಮ್ ಸೂಪರ್ ಇದೆ. ಓಕೆ, ಈ ಒಂದು ರೆಸಿಪಿ ವಿಡಿಯೋ ಬಂದಿದ್ದಕ್ಕೆ thank you so much. Watch ಮಾಡಿದ್ದಕ್ಕೆ thank you. ಸಿಗ್ತೀನಿ ಮತ್ತೆ ಬೇರೆ ಮತ್ತೆ ಇದೇ ಥರ ಒಂದು ಅಮೇಜಿಂಗ್ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಬಾಯ್ ಬಾಯ್.